ಇದು ನಮ್ಮೂರ ತೇರು.
Begins now.
Hello friends, welcome to Agastya's vlog. ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡ್ಲಿಕತ್ತೀವಿ. ಎರಡು ಗಂಟೆ ಆಗದ ಮಧ್ಯರಾತ್ರಿ ಕಾರೊಳಗೆ ಕೂತ್ ಸ್ಟಾರ್ಟ್ ಮಾಡ್ಲಿಕತ್ತೀವಿ. ಏನು ಹುಡ್ಕಾಕತ್ತಿ ನೀನು ಬ್ಯಾಗ?
ಏತದಿದ್ದು.
ಹೌದಾ? ಸೊ ಗೈಸ್, ನಾವು ಬೆಲ್ಗಾಮ್ಗೆ ಹೊಂಟೀವಿ. ಆ್ಯಕ್ಚುಲಿ ಸಡನ್ ನಮಗೆ ಪ್ಲ್ಯಾನ್ ಮಾಡಿ ನಮ್ದು ರಾತ್ರಿ ಎಂಟು ಗಂಟೆಗೆ ಪ್ಲ್ಯಾನ್ ಆಯ್ತು. ಸರ್ಪ್ರೈಸ್ ಕೊಡೋಣಂತ ಹೊಂಟೇವಿ. ಬೆಳಿಗ್ಗೆ ಏಳುವರೆಗೆ ರೀಚ್ ಆಗ್ತೇವೆ ಅನ್ಕೊಂಡೇವಿ. ಯಾರೇ ಅವರು ಕೀ ಹುಡುಕ್ಲಿಕ್ಕತ್ತಾರ. ಮಳೆ ಬರಾತೈತಿ ಇನ್ನು ಜೋರದ.
ಹ್ಞೂ, ಜೋರ್ ಬಂದೋಗೈತೆ, ಬಟ್ ಇವಾಗಲೂ ಹಂಗೆ ಬರ್ತೈತೆ ನೋಡಿ ಇದೇ ಥರ.
ಓ, ಇವಾಗ ಸಣ್ಣದ ಒಟ್ಟ ಬಂದ ನಂತರ ಹೋಗೈತೆ ಫುಲ್. ಸೊ ಇನ್ನ ಎಷ್ಟು ಕಿಲೋಮೀಟರ್ ಅದ? ಈಗ ಜರ್ನಿ ಸ್ಟಾರ್ಟ್ ಆಗೈತೆ ಆಕ್ಚುಲಿ.
Begins now.
Journey begins ನಾವು. ಎಲ್ಲ ಎಲ್ಲಿ ಹೋಗ್ತದ? ಬೆಳಗಾವಿ.
Almost ಇನ್ನೂ ಫೋರ್ ಫಿಫ್ಟಿ ಕಿಲೋಮೀಟರ್ ಆಗಿದೆ.
ಇನ್ನು ನಾಲ್ಕುನೂರ ಐವತ್ತು ಕಿಲೋಮೀಟರ್ ನಾವು ಹೋಗ್ತಾ ಇರ್ಬೇಕು. ಇಲ್ಲಿ ಮಳಿ ಬೇರೆ ಬರ್ಲಿಕ್ಕತ್ತದ. ಅಂಡ್ ಟೈಮ್ ಆಗೈತಿ ಎರಡೂವರೆ.
ಎರಡೂವರೆ ಟೈಮು.
ನಮ್ಮ ಮಗುನು ಮಕ್ಕೊಂದದ. ಅರಿ ಅವ್ರು ಮಾತ್ರ ಗಾಡಿ ಓಡಿಸ್ತೋ ಇದಾರೆ.
ನಾನು ಮಕ್ಕೊಬಿಡ್ಲ.
ಬೇಡಪ್ಪ ಬೇಡ.
ಸೊ ಆಲ್ಮೋಸ್ಟ್ ಈಗ ನಾವು ಅರ್ಧ ದಾರಿ ಬಂದಂಗಾಯ್ತು. ಫೈವ್ ತರ್ಟಿ ಆಗಿದೆ, ದಾವಣಗೆರೆಗೆ ಬಂದಿದ್ದೀವಿ.
ನಾವು ಪಕ್ಕ ಅನ್ಕೊಂಡ್ ಟೈಮಿಗೆ.
ಆಯ್ತು.
ಸೊ ನಾವು ಪೂರ್ತಿ ರಾತ್ರಿ ನೈಟ್ ಒಂದು ಜರ್ನಿ ಮಾಡ್ಕೊಂಡು ಬೆಂಗಳೂರಿಂದ ಬೆಲ್ಗಾಮ್ ಬಂದಿದ್ದನ್ನ ಚೌಕಟ್ಟು ಪೂಜೆ ಸಲುವಾಗಿ. ಸೊ ಬಂದ ಕಾಸ ಚೌಕಟ್ಟು ಪೂಜೆ ಮಾಡಕ್ಕೆ ಒಮ್ಮೆ ಸರ್ಪ್ರೈಸ್ ಕೊಡಂದ್ಲೆ ಎಲ್ಲರೂ ಭಾಳ ಖುಷಿ ಆದರು.
ಆ್ಯಕ್ಚುಲಿ ಇವಳ್ದು ಋಣ ಇತ್ತು ಅನ್ಸುತ್ತೆ. ನಾವು ಬರೀ ಜಸ್ಟು ಹಿಂಗೆ ಅನ್ನೋಷ್ಟ್ರಲ್ಲಿ ಪ್ಲ್ಯಾನ್ ಮಾಡಿದ್ವಿ, ಟಕ್ ಅಂತ ಬೆಳಗ್ಗೆ ಒಂಬತ್ತುವರೆಯೊಳಗೆ ಪೂಜೆ ಆಗೋಷ್ಟರಲ್ಲಿ ಬೆಳಗಾವಿಲಿ.
ಹಾಜರು. ಸಿಂಗರದ ಆಕಿನ ಹಾಡ್ತಾಳ.
ಎತ್ರಾನ್ ಸಣ್ಣ ಇದು ಹತ್ರಂದ ಇದು
ಇದಾನ ಮತ್ತೆ ಈ ಕಡೆ ಜಿಗದಿರಿ.
ಮುಂದೆ ಮೂಡ ನಿಂತ
ಕ್ಯಾಚ್ ಇಟ್ಕೋಬೇಕು ರತ್ನಾನಿ ಅವ್ರನ್ನ.
ಕ್ಯಾಚ್ ಹಿಡ್ಕೋಬೇಕಂತ ಇವ್ರನ್ನ ಬಿದ್ರ.
ಇಬ್ರು ಏ ಅಮ್ಮ ಮಗಳು ಕ್ಯಾಚ್ ಇಟ್ಕೊಂಡ್ಬಿಡ್ರಿ
ಏ ಇಟಂಗೆ ಅಳ್ಳಾಡತಾವ.
ಏ ಕಟ್ಟಾಗಂಗೈತೆ.
ಮಗ. ಇನ್ನೊಂದ್ ಕೊಡೋಣ್ರಿ ಇದಕ್ಕ ಸಪೋರ್ಟ.
ಇನ್ನೊಂದು ತಗೋ ಮಮ್ಮಿ, ಅಲ್ಲೊಂದು ಇನ್ನೊಂದು ಐತಿ ನೋಡಿ.
ಇಲ್ಲಿ ಇನ್ನೊಂದ್ ಐತ್ ನೋಡಿ ಇಲ್ಲಿ.
ಒಟ್ ಕಟ್ ಆಗ್ಬಾರ್ದು, ಹಂಗ ಕಟ್.
ಈಗ ಅದು ಕೊಬ್ಬರಿ ಊಟ ಮಾಡ್ಕೊಂಡು ತಿನ್ಬಿಡ್ದು ನೀವು ಮನೆ ಕಟ್ಟಿದ್ಮೇಲೆ
ಕೈ ಮುಗಿ ಒಂದ್ ಸ್ವಲ್ಪ ನನಗಲ್ಲ.
ಜ್ಯೂಸ್.
ಕಪ್ಪಗಾಗೈತೆ ಹುಡುಗ. ಮತ್ ರಾತ್ರಿ ಎಲ್ಲ ಬಂದಾರು ಹಿಂಗ ಕರ್ಕೊಂಡೋಗಿ ಮತ್ ಹೋಯ್ತ ಅಂದ್ರ ನಾನು ಏನ್ ಮಾಡ್ತಾರೋ ಅನ್ನತಾನ.
ಅವನೇನು ಹಿಂಗೆ ಮಲ್ಗವನೆ ಎದ್ದವನೆ ಅಷ್ಟೇ.
ನೋಡಲ್ ಸಪಾಗಾಗೈತಿ ಕೂಸ ಇದ.
ಸೊ ಆ್ಯಕ್ಚುಲಿ ಇವಳು ಒಂಬತ್ತು ದಿನ ಜಾತ್ರೆಗೆ ಹೋಗ್ತೀನಿ ಅಂತಲೇ ಹೋಗಿದ್ದು. ಬಟ್ ಇನ್ ಬಿಟ್ವೀನಲ್ಲಿ ನಾನು ಕರ್ಕೊಬಂದ್ಬಿಟ್ಟೆ. ಬಟ್ ದೇವಿ ಗೊತ್ತಲ್ಲ, ಯಾರನ್ನೂ ಹಂಗೆ ಅರ್ಧಕ್ಕೆ ಬಿಡಲ್ಲ ಅನ್ನೋಕ್ಕೆ ಇದೊಂದು ಸಾಕ್ಷಿ. ಕೊನೆ ದಿನನೂ ಇವಳನ್ನ ಕರ್ಸ್ಕೊಂಡೇ ಬಿಡ್ತು ದೇವ್ರು ಅಲ್ವಾಪಿ?
ಹೌದು, ರಾತ್ರಿ ಎಲ್ಲ ಜರ್ನಿ ಮಾಡ್ಕೊಂಡು ಚೌಕಟ್ಟು ಪೂಜೆದ ಒಂದು ಇದನ್ನ ಇಟ್ಕೊಂಡು ಬಂದ್ವಿ. ಬಂದ ತಕ್ಷಣ ಅಲ್ಲಿ ಚೌಕಟ್ಟು ಪೂಜೆ ಎಲ್ಲ ಮುಗೀತು. ಮುಗಿಸ್ಕೊಂಡು ಮಧ್ಯಾಹ್ನ ಮೇಲೆ ಆರ್ಯ ಅವ್ರ ಏ ಹೋಗೋಣ ಬೇಡ ಹೋಗೋಣ ಬೇಡ ಅನ್ನತ್ತಿದ್ರು. ಬಟ್ ಮಮ್ಮಿನೂ ನಾವು ಬಿಡೋದಿತ್ತು, ಹಿಂಗಾಗಿ ಊರಿಗೆ ಹೋದ್ವಿ. ಊರಿಗೆ ಹೋಗ್ಬಿಡ್ಕ ಫಸ್ಟ್ ಮನೆಗೆ ಹೋಗ್ಲಿಲ್ಲ ನಾವು, ಇಲ್ಲಿ ದೇವಿ ದರ್ಶನ ಆರಾಮಂಗೆ ಮಾಡ್ಕೊಂಡು ಲಾಸ್ಟ್ ಡೇಟ್ ಐತಿ ಅಂಥೇಳಿ ಮಾಡ್ಕೊಂಡ್ವಿ. ಇಲ್ಲಿ ಕಣ ಮಾಡಿದ್ರು, ದೇವಿದು ಗುಡ್ಸ್ಲ ಮಾಡಿದ್ರು. ದೇವಿ ಆ ಗುಡ್ಸ್ಲಕ್ಕೆ ಬೆಂಕಿ ಹಚ್ಚಿ ಕಾಸ ಮೂರು ರೌಂಡ್ ಏನೋ ತಿರುಗಿ ಸೀಮಿಗೆ ಹೋಗ್ತಾಳ ದೇವಿ.
ಸೊ ಇದು ನನಗೆ ಹೊಸದಿತ್ತು, ಬಟ್ ತುಂಬ ಅದ್ಭುತವಾಗಿ ಒಂದು ಹೊಸ ಅನುಭವ ಅಂತಲೇ ಹೇಳ್ಬೋದು.
ಅನುಭವ. ಹಾಂ,
ಸಕ್ಕತ್ತಾಗಿತ್ತು ಮಾತ್ರ ಹಳ್ಳಿ ಲೈಫು ಮತ್ತು ಈ ಜಾತ್ರೆ ಇದೆಲ್ಲ ನನಗಂತೂ ಫಸ್ಟ್ ಟೈಮು. ಇವಳು ಏನೋ ಅಂತಿದ್ಲು, ನಾನು ಏನು ಅಷ್ಟೇನೋ ಇದ್ದಿರಲ್ಲ, ಚೆನ್ನಾಗಿರಲ್ವೇನೋ, ನನಗೆ ಅನುಭವ ಇಲ್ಲ ಅಂದ್ಕೊಂಡೆ. ಬಟ್ ಸೂಪರಾಗಿತ್ತು ಮಾತ್ರ ಅಲ್ವಾ?
ಹೌದು.
ಊರಲ್ಲಿ ನಮ್ದು ಲಾಸ್ಟ್ ಡೇ. ಜಾತ್ರೆಗೆ ಜಾತ್ರೆಗೆ ಬರೋದು, ಇಂಥವು ಏನಾರ ಸಾಮಾನು ತೊಗೋದು. ಇದು ಎಪ್ಪತ್ತಂತ ಆಗಲೇ ಒಂದು ಡಾಕ್ಟರ್ ಕಿಟ್ ತೊಗೊಂಡ ಐವತ್ತು. ಒಟ್ಟ ಇದ ಕೆಲಸ. ಇಬ್ರು ನೋಡ್ರಿಲೇ, ಹಾಯ್ ಹಾಯ್. ಮಮ್ಮಿಗೆ ನಾವು ಬರನ್ಲೆ ಮಮ್ಮಿ ಜಾತ್ರೆ ಅರ್ಧ ಅರ್ಧ.
ಇಲ್ಲಿಂದ ನಮ್ಮ ಮನೆಗೆ ನೀರು ಹೋಯ್ತಿತ್ತು ನೋಡಿ ಈ ಬಾವಿಯಿಂದ.
ಸೊ ಗೈಸ್, ಇದು ಬಾವಿ. ಇಲ್ಲಿಂದ ನಮ್ಮ ಮಮ್ಮಿ ಅದು ನೀರು ಹೊತ್ಕೊಂಡ ಮನಿ ಮಠ ಹೋಗ್ತಿರಂತ. ನನ್ನ ಪ್ರೆಗ್ನೆಂಟ್ ಇದ್ದಾಗನು ಅಷ್ಟು ನೀರಿನ ಕೊರತೆ ಇತ್ತು ಈ ಊರೊಳಗೆ ನಮ್ಮ ಮಮ್ಮಿದು ಮದ್ವೆ ಆ ಟೈಮ್ ಒಳಗೆ. ಬಟ್ ಇವಾಗ ಒಂದು ಲೆವೆಲ್ಗೆ ಓಕೆ.
ಊರ್ ಮಂದಿ ಇಲ್ಲಿ ನೀರ್ ಹೋಯ್ತು ನೀರ್ ಹೋಯ್ತು.
ಸೊ ಈಗ ನಾವು ಮತ್ತೆ ಬೆಳಗಾವ್ಗೆ ಹೊಂಟೇವಿ. ಹೋಗಿ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮತ್ತೆ ಬೆಂಗ್ಳೂರಿಗೆ ಹೋಗ್ಬೇಕು. ಒಟ್ಟ ಈ ತಿಂಗಳು ಆಗೈತೆ ಆಗೈತಿ ಬರೀ ಓಡಾಡತ್ತೇವೆ, ಕಾಲಿಗೆ ಚಕ್ರ ಹಾಕೊಂಡಿರ್ತೇವಲ್ಲ ಹಂಗೆ ಓಡಾಡೇ ಓಡಾಡತ್ತೇವೆ ಓಡಾಡೆ ಪಾಪ ಇದು ಓಡಾಡತೈತಿ. ಮ್ಯಾಂಗೋ ಮಾಡೋದಲ್ಲದ.
ಸೊ ಈಗ ನಾವು ಆಲ್ಮೋಸ್ಟ್ ಹಾವೇರಿ, ಹಾವೇರಿನೇ ಅನ್ಕೊಳ್ಳಿ, ಹಾವೇರಿಲಿ ಇದ್ದೀವಿ. ಇಲ್ಲಿಂದ ಮುನ್ನೂರು ಕಿಲೋಮೀಟರ್ ಬೆಂಗಳೂರು. ಸೊ ನನಗೂ ನಿದ್ದೆ ಎಳಿತಿತ್ತಲ್ಲ, ಅದಕ್ಕೋಸ್ಕರ ತಿಂಡಿ ತಿನ್ಬಿಡೋದ ಅಂತ ತಿಂಡಿನೇ ತಿನ್ಬಿಟ್ಟೆ. ಬಿಸಿ ಬಿಸಿ ಇಡ್ಲಿ, ವಡೆ, ಟೀ, ಸೊ ಎಲ್ಲ ಆಯಿತು. ನಮ್ಮ ಮೇಡಮ್ಗೂ ತಿಂಡಿ ತಿನ್ನು ಅಂದೆ, ಏಳು ಗಂಟೆ ನಾ ತಿನ್ನಲ್ಲ ಅಂದೆ.
ಏಳು ಗಂಟೆಗಂತೂ ತಿನ್ನಕ ಆಗಂಗಿಲ್ಲ. ನಾ ಚಾ ಕುಡ್ದ್ನಿ, ಅದು ಒಂಚೂರು ಚಾ ಕುಡ್ಸಿದ್ರು.
ಇವನೊಬ್ಬ ಹೀರೋ ಈಗ ಎದ್ದವನೆ, ಅಲ್ಲಿ ಬಿಡ್ತಾವನೆ.
ಏನೋ ಹಿಡ್ಕೊಂಡಾನ, ಏನದ
ಏನದ
ಕಲ್ಲು ಹಿಡ್ಕೊಂಡಾನ.
ಕಲ್ಲು ಹಿಡ್ಕೊಂಡವನೆ.
ಈಗ ನೆಕ್ಸ್ಟ್ ಒಂಬತ್ತುವರೆ ಸುತ್ತ ನಾಷ್ಟ ನಾ ಮಾಡ್ತೇನೆ, ಅವಾಗ ನೀವು ಇನ್ನೊಂದ್ಸಲ ಮಾಡ್ರಿ.
ಓಕೆ, ಹೊರಡೋಣ.
ಎಸ್, ನಡ್ರಿ.
ಸೊ ಈಗ ನಾವು ಚಿತ್ರದುರ್ಗ ರೀಚ್ ಆಗಿದ್ದೀವಿ. ಸೊ ನಮ್ಮ ಮನೆ ದೇವರು ತಿಂಡಿ ತಿಂದಿರಲಿಲ್ಲ, ನಮ್ಮ ಮತ್ತು ನಮ್ಮ ಅಗಸ್ತ್ಯ ಕೂಡ ಸುಸ್ಸು ಮಾಡಿಸ್ಬೇಕಿತ್ತು, ಮಲ್ಕಂಡೇ ಬಿಟ್ಟಿದ್ದ.
ಸುಸ್ಸು ಮಾಡ್ಸಾಕಂತ ಹೇಳ್ತೇವೆ ಇಲ್ಲಿ.
ಹ್ಞೂ, ಸುಸು ಮಾಡ್ಸೋಕ್ಕೋಸ್ಕರ ಇಲ್ಲಿ ಇಲ್ದಿದ್ವಿ ಅಲ್ವೇನ ಹಗ್ಗ? ಸುಸು ಮಾಡ್ದ
ತಡಿ ತಡಿ ತಡಿ.
ಅವ್ನು ಎತ್ಕೋ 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 ಅಂತ ತಲೆ ತಿಂತಾನೆ ಇರ್ತಾನೆ. ಸೊ ಇಲ್ಲಿಂದ ಈಗ ಡೈರೆಕ್ಟು ನಮ್ಮ ಮನೆ ದೇವ್ರನ್ನ ತಿಂಡಿ ತಿಂದಿಲ್ಲ, ತಿಂಡಿ ತಿನ್ಕೊಂಡು ಡೈರೆಕ್ಟ್ ತುಮಕೂರಲ್ಲಿ ನಿಲ್ಲಿಸ್ತೀನಿ. ಆದರೆ ಇಲ್ಲ ಅಂದರೆ ಬೆಂಗಳೂರು. ಏನೋ ಬಿಸಿಲು ಹೆವಿ ಐತೆ ಗುರು, ಯಪ್ಪ. ಸೊ ಇದಾಗಿತ್ತು ನಮ್ಮದು ಇನ್ಸ್ಟೆಂಟು ಅನ್ಪ್ಲ್ಯಾನ್ಡ್ ಟ್ರಾವೆಲು. ಸೊ ದೇವ್ರನ್ನೂ ನೋಡ್ದಂಗಾಯ್ತು, ಕೊನೆ ದಿನ ದೇವಿ ಜಾತ್ರೆದು ಕೊನೆ ದಿನನೂ ನೋಡ್ದಂಗಾಯ್ತು, ಮತ್ತು ಇವ್ರ ಮನೆದು ಬಾಗಿಲು ಕೂರ್ಸೋ ಕಾರ್ಯಕ್ರಮ ಇತ್ತು, ಅವ್ರ ಮನೆ ಮಗಳೇ ಕೂರ್ಸೋದ್ರಿಂದ ಅದು ಮುಗಿಸ್ಕೊಂಡ್ವಿ. ಸೊ ಹೋಪ್ ನಮ್ಮ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀವಿ. ನೆಕ್ಸ್ಟ್ ವೀಡಿಯೋಲಿ ಸಿಗೋಣ ಅಂತ ಹೇಳ್ತಾ thank you.